ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ಬೆಂಗಳೂರಿಗರೇ ಎಚ್ಚರ ಎಚ್ಚರ, ಯಾಮಾರಿದ್ರೆ ಲಾಕ್. ಕೊರೋನಾ ಸಾವು ಇಳೀತಿಲ್ಲ ಯಾಕೆ? ಬ್ರಿಟನ್ ಹಾದಿ ತುಳಿಯುತ್ತಾ ಭಾರತ? ಇದು ಬಿ ಅಲರ್ಟ್ Bengaluru ಸ್ಟೋರಿ. ರಾಜ್ಯದ ಜನರೇ ಎಚ್ಚರ ಎಚ್ಚರ, ಭಾರಿ ಎಚ್ಚರಿಕೆಯಿಂದ ಇರಿ. ಕೊರೋನಾ ಇಳಿಮುಖ ಆಗ್ತಾ ಇದೆ ಅಂತ ರಿಲೀಫ್ ಆಗೋಕ್ ಹೋಗಬೇಡಿ. ಅದರಲ್ಲೂ ಬೆಂಗಳೂರಲ್ಲಿ ಯಾರೆಲ್ಲ ವಾಸ ಮಾಡ್ಕೊಂಡಿದ್ದೀರಾ ನೀವು ಈ ಸ್ಟೋರಿಯನ್ನ ನೋಡ್ಲೇಬೇಕು. ದಿನ ಕಳೆದಂತೆ ಕೊರೋನಾ ಸೋಂಕಿತರ ಸಂಖ್ಯೆ ನಾವು ನೋಡ್ತಾ ಇದೀವಿ. ಆ ಪ್ರಮಾಣ ಏನೋ ಇಳಿಮುಖ ಆಗ್ತಾ ಇದೆ, ಅಲ್ಲಿಗೆ ರಿಲ್ಯಾಕ್ಸ್ ಮೂಡ್ಗೆ ನಾವು ಹೋಗೋಣ ಅಂತ ನೀವು ತಿಳ್ಕೋಬೇಡಿ. ಅದರಲ್ಲೂ ಬೆಂಗಳೂರಿನ ಜನ ಈ ಸ್ಟೋರಿ ನೋಡ್ಬೇಕು. ರಾಜ್ಯದಲ್ಲಿ ಸೋಂಕಿನ ಪ್ರಮಾಣ ಏನೋ ಇಳಿಕೆ ಆಗ್ತಾ ಇದೆ, ಡಿಸ್ಚಾರ್ಜ್ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ, ಆದ್ರೆ ಸಾವನ್ನಪ್ತಾ ಇರೋರ ಸಂಖ್ಯೆ ಮಾತ್ರ ಇಳಿಕೆ ಆಗ್ತಾ ಇಲ್ಲ. ಅದರಲ್ಲೂ ಮೃತಪಟ್ಟವರಲ್ಲಿ ಹೆಚ್ಚಿನವರು ಬೆಂಗಳೂರಿನವರೇ ಆಗ್ತಾ ಇದ್ದಾರೆ. ಅಲ್ಲಿಗೆ ಬೆಂಗಳೂರಲ್ಲಿ ಸಾವಿನ ಸಂಖ್ಯೆ ಕೊರೋನಾದಿಂದಾಗಿ ದಿನ ಕಳೆದಂತೆ ಜಾಸ್ತಿ ಆಗ್ತಾ ಇದೆ. ಒಟ್ಟು ಸಾವಿನ ಸಂಖ್ಯೆ ಅರ್ಧದಷ್ಟು ಬೆಂಗಳೂರಿಗರೇ ಆಗಿದ್ದಾರೆ. ಬೆಂಗಳೂರಲ್ಲಿ ಒಟ್ಟು ಇಲ್ಲಿ ತನಕ ಮೂರು ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು ಮಂದಿ ಕೊರೋನಾದಿಂದಾಗಿ ಸಾವನ್ನಪ್ಪಿದ್ದಾರೆ. ಅಲ್ಲಿಗೆ ಈ ಪಾಸಿಟಿವ್ ಕೇಸಸ್ ದಿನ ಕಳೆದಂತೆ ಕಡಿಮೆ ಆಗ್ತಾ ಇದೆ ಸರಿ, ಆದ್ರೆ ಸಾವನ್ನಪ್ತಿರೋರ ಸಂಖ್ಯೆ ಜಾಸ್ತಿ ಆಗಿದೆ. ಬೆಂಗಳೂರು ಸಾವಿನ ಲೆಕ್ಕ ನೋಡೋದಾದ್ರೆ ನಾವು ನೋಡಿ, ಅಕ್ಟೋಬರ್ ಇಪ್ಪತ್ತೊಂಬತ್ತನೇ ತಾರೀಕು ಹತ್ತೊಂಬತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಅದೇ ಅಕ್ಟೋಬರ್ ಮೂವತ್ತನೇ ತಾರೀಕು ನಾವು ನೋಡೋದಾದ್ರೆ ಇಪ್ಪತ್ತೇಳು ಮಂದಿ ಬೆಂಗಳೂರಲ್ಲಿ ಒಂದೇ ದಿನಕ್ಕೆ, ಅಂದ್ರೆ ವಿದಿನ್ ಟ್ವೆಂಟಿ ಫೋರ್ ಅವರ್ಸ್ ಸಾವನ್ನಪ್ಪಿರೋದು. ಮೂವತ್ತೊಂದನೇ ತಾರೀಕಿನ ಲೆಕ್ಕ ನೋಡೋದಾದ್ರೆ ಸಾವಿನ ಲೆಕ್ಕ ಬೆಂಗಳೂರಲ್ಲಿ ಹದಿನೇಳು ಮಂದಿ ಅವತ್ತು ಕೊರೋನಾದಿಂದಾಗಿ ಸಾವನ್ನಪ್ಪಿದ್ದಾರೆ. ಇನ್ನು ನವೆಂಬರ್ ಒಂದನೇ ತಾರೀಕು ಅಂತಂದ್ರೆ ನಿನ್ನೆ ಹತ್ತು ಮಂದಿ ಬೆಂಗಳೂರಲ್ಲಿ ಕೊರೋನಾದಿಂದಾಗಿ ಮೃತಪಟ್ಟಿದ್ದಾರೆ. ಸೊ ಅಲ್ಲಿಗೆ ಸಾವಿನ ಪ್ರಮಾಣ ನಾವು ನೋಡೋದಾದ್ರೆ ಓವರಾಲ್ ರಾಜ್ಯದಲ್ಲಿ ಟ್ವೆಂಟಿ ಫೋರ್ ಅವರ್ಸ್ಗೆ ಎಷ್ಟು ಸಾವಿನ ಸಂಖ್ಯೆ ಬರ್ತಾ ಇದೆ ಕೊರೋನಾದಿಂದಾಗಿ, ಅದರಲ್ಲಿ ಅರ್ಧ ಪಾಲು ಬೆಂಗಳೂರಿನದ್ದೇ ಆಗಿದೆ. ಸಾವಿಗೆ ಹಾಗಾದ್ರೆ ರೀಸನ್ಸ್ ಏನು? ಸೋಂಕು ಕಂಡು ಬಂದ ತಕ್ಷಣ ಪರೀಕ್ಷೆಯನ್ನ ಮಾಡಿಸ್ತಾ ಇಲ್ಲ ಜನ, ಇತ್ತೀಚೆಗೆ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಿದ್ದಾರೆ. ಸೋಂಕು ಉಲ್ಬಣ ನಂತರ ಅಂದ್ರೆ ಸ್ವಲ್ಪ ಕಾಂಪ್ಲಿಕೇಶನ್ ಆದ್ಮೇಲೆನೆ ಟ್ರೀಟ್ಮೆಂಟ್ಗೆ ಹೋಗ್ತಾ ಇದ್ದಾರೆ. ಆಸ್ಪತ್ರೆಗೆ ದಾಖಲಾದ್ಮೇಲೆ ಅಲ್ಲಿ ಕಾಂಪ್ಲಿಕೇಟ್ ಆಗಿರುತ್ತೆ, ಡಾಕ್ಟರ್ಸ್ ಕೂಡ ಏನು ಮಾಡಕ್ ಸಾಧ್ಯ ಇಲ್ಲ. ಕೊನೆ ಹಂತದಲ್ಲಿ ಹೋದಾಗ ಕೊನೆ ಹಂತದಲ್ಲಿ ಕೊನೆ ಕ್ಷಣದಲ್ಲಿ ಚಿಕಿತ್ಸೆ ಫಲಿಸದೆ ಮೃತಪಡ್ತಾ ಇದ್ದಾರೆ. ಅಲ್ಲಿಗೆ ಕೊರೋನಾ ಬಗ್ಗೆ ಬೆಂಗಳೂರಿನ ಜನ ನಿರ್ಲಕ್ಷ್ಯ ಮಾಡ್ತಾ ಇರೋದೇ ಸಾವಿನ ಪ್ರಮಾಣದಲ್ಲಿ ಏರಿಕೆ ಆಗೋದಕ್ಕೆ ಕಾರಣ ಅನ್ನೋದು ಗೊತ್ತಾಗ್ತಾ ಇದೆ. ಕೊರೋನಾ ಸಾವಿನ ಪ್ರಮಾಣ ಮಾತ್ರ ಹಾಗೆ ಇದೆ. ಸೊ ಹಾಗಾಗಿ ಬೆಂಗಳೂರಿನ ಜನ ಅದರಲ್ಲೂ ಎಸ್ಪೆಷಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಹಾಗಾದ್ರೆ ಏನ್ ಮಾಡ್ಬೇಕು? ಈಗ ಏನಾದ್ರೂ ಸಿಂಪ್ಟಮ್ಸ್ ಕಂಡು ಬಂದ ತಕ್ಷಣ ಅದನ್ನ ಡಾಕ್ಟರ್ಗೆ ತೋರ್ಸೋದು ಒಳ್ಳೇದು. ನೀವು ಕೊನೆ ಹಂತಕ್ಕೆ ಹೋದ್ರೆ ಡಾಕ್ಟರ್ ಕೂಡ ಏನು ಮಾಡಕ್ ಸಾಧ್ಯ ಇಲ್ಲ ಕೈಮೀರಿ ಹೋದಂತ ಸಂದರ್ಭದಲ್ಲಿ. ಹಾಗಾಗಿ ಕಾಂಪ್ಲಿಕೇಶನ್ ಆಗೋಕ್ಕೂ ಮುಂಚೆನೆ ತೋರಿಸ್ಕೊಂಡ್ರೆ ಒಳ್ಳೇದಾಗುತ್ತೆ, ಟ್ರೀಟ್ಮೆಂಟ್ ಪಡ್ಕೊಂಡ್ರೆ ಒಳ್ಳೇದಾಗುತ್ತೆ. ಇಲ್ಲಿ ಮೋಸ್ಟ್ ಆಫ್ the cases ಅಲ್ಲಿ ಏನಾಗ್ತಾ ಇದೆ ಅಂದ್ರೆ ಕೊನೆ ಕ್ಷಣದಲ್ಲಿ ಇವರು ಆಸ್ಪತ್ರೆಗೆ ಹೋಗೋದ್ರಿಂದ ಸೊ ಡಾಕ್ಟರ್ಸ್ ಕೂಡ ಅಲ್ಲಿ ಕೈ ಮೀರಿ ಹೋಗಿರೋದ್ರಿಂದ ಟ್ರೀಟ್ಮೆಂಟ್ ಕೊಟ್ಟರು ಕೂಡ ಆ ಚಿಕಿತ್ಸೆ ಅಲ್ಲಿ ಫಲಕಾರಿ ಆಗೋದಿಲ್ಲ.
ಇನ್ನು ಸಕ್ರಿಯ ಕೇಸಸ್ ನಾವು ನೋಡೋದಾದ್ರೆ ಐವತ್ತು ಸಾವಿರದ ಐನೂರ ತೊಂಬತ್ತೆರಡು ಎಟ್ ಪ್ರೆಸೆಂಟ್ ಇರೋದು ಆಕ್ಟಿವ್ ಕೇಸಸ್ ನಮ್ಮ ರಾಜ್ಯದಲ್ಲಿ. ಒಟ್ಟು ಸಾವನ್ನಪ್ಪಿರೋರ ಸಂಖ್ಯೆ ಹನ್ನೊಂದು ಸಾವಿರಕ್ಕೂ ಹೆಚ್ಚಿದೆ. ನಾನು ಆಗ್ಲೇ ಹೇಳ್ತಾ ಇದ್ದೆ, ಕೊರೋನಾ ಇಳಿಮುಖ ಆಗ್ತಾ ಇದೆ ಅಂತ ಯಾವುದೇ ಕಾರಣಕ್ಕೂ ಮೈ ಮರೆಯಕ್ಕೆ ಹೋಗಬೇಡಿ. ಸ್ವಲ್ಪ ಯಾಮಾರಿದ್ರೂ ಕೂಡ ಈ ಕೊರೋನಾ ವಿಷಯದಲ್ಲಿ ಏನಾಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಕ್ಕೆ ಆಗ್ತಾ ಇಲ್ಲ. ತಜ್ಞರು ಕೂಡ ಅದನ್ನ ನಿರೀಕ್ಷೆ ಮಾಡಕ್ ಸಾಧ್ಯ ಇಲ್ಲ. ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಇದು ಯೂ ಟರ್ನ್ ಹೊಡಿಬೋದು ಅಂತ ವೈರಸ್ ಇದು, ಮಹಾಮಾರಿ ವೈರಸ್. ಇಲ್ಲಿ ಸ್ವಲ್ಪ ಯಾಮಾರಿದ್ರು ಕೂಡ ಹೆಚ್ಚು ಕಡಿಮೆ ಆಗುವಂತ ಚಾನ್ಸಸ್ ಇದೆ. ಕೆಲ ದೇಶಗಳಲ್ಲೇ ಇದೀಗ ಕೊರೋನಾ ಎರಡನೇ ಅಲೆ ಶುರುವಾಗಿದೆ. ಮತ್ತೆ ತಜ್ಞರು ಕೂಡ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಈ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ, ಎರಡನೇ ಅಲೆ ಸ್ಟಾರ್ಟ್ ಆಗಬಹುದು, ಹಾಗಾಗಿ ಹುಷಾರಾಗಿರಿ ಅಂತ. ಈಗ ಬ್ರಿಟನ್ ಅಲ್ಲಿ ಎರಡನೇ ಬಾರಿ ಲಾಕ್ಡೌನ್ ಘೋಷಣೆಯಾಗಿದೆ. ನವೆಂಬರ್ ಐದನೇ ತಾರೀಕಿನಿಂದ ಡಿಸೆಂಬರ್ ಎರಡನೇ ತಾರೀಕಿನವರೆಗೆ ಬ್ರಿಟನ್ ಅಲ್ಲಿ ಲಾಕ್ಡೌನ್ ಘೋಷಣೆಯಾಗಿರೋದು. ಇನ್ನು ಫ್ರಾನ್ಸ್, ಜರ್ಮನಿ ಬಳಿಕ ಬ್ರಿಟನ್ ಕೂಡ ಲಾಕ್ ಆಗ್ತಾ ಇದೆ. ಅದು ಎರಡನೇ ಬಾರಿಗೆ, ಅಂತಂದ್ರೆ ಎರಡನೇ ಅಲೆಯ ಹೊಡೆತದಿಂದಾಗಿ ಬ್ರಿಟನ್ ಈಗ ತತ್ತರಿಸಿ ಹೋಗ್ತಾ ಇದೆ. ಅಲ್ಲಿ ಪ್ರತಿದಿನ ಸೋಂಕು ಮತ್ತೆ ಸಾವಿನ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ಇದರಿಂದ ಮತ್ತೆ ಲಾಕ್ಡೌನ್ ಘೋಷಣೆ ಆಗಿದೆ. ಯುರೋಪ್ನ ಮೂರು ದೇಶಗಳು ಎರಡನೇ ಬಾರಿಗೆ ಲಾಕ್ ಆಗ್ತಾ ಇದೆ. ಈಗ ಕೊರೋನಾ ವಿಚಾರದಲ್ಲಿ ಏನನ್ನು ನಿರೀಕ್ಷೆ ಮಾಡಂಗೆ ಇಲ್ಲ, ಇಂಥದ್ದಾಗಬಹುದು ಅಥವಾ ಅದು ಕಡಿಮೆ ಆಗ್ತಾ ಇದೆ ಅಂತ ಹೇಳ್ತಿರುವಾಗ್ಲೇ ಅದು ಸಡನ್ ಆಗಿ ಯೂ ಟರ್ನ್ ಹೊಡ್ಕೊಂಡು ಬರ್ತಾ ಇದೆ. ಪ್ರತಿದಿನ ಸೋಂಕು ಸಾವಿನ ಸಂಖ್ಯೆ ಬೇರೆ ಬೇರೆ ಕಂಟ್ರಿಗಳಲ್ಲಿ ನಾವು ನೋಡೋದಾದ್ರೆ ಹೆಚ್ಚಳ ಆಗ್ತಾ ಇದೆ. ಅದರಲ್ಲೂ ಬ್ರಿಟನ್ ಅಲ್ಲಿ ಈಗ ಮತ್ತೆ ಲಾಕ್ಡೌನ್ ಘೋಷಣೆ ಆಗ್ತಾ ಇದೆ. ಮತ್ತೆ ಮೂರು ದೇಶಗಳು ಕೊರೋನಾದಿಂದಾಗಿ ಲಾಕ್ ಆಗ್ತಾ ಇದೆ. ಫ್ರಾನ್ಸ್, ಜರ್ಮನಿ ಬಳಿಕ ಬ್ರಿಟನ್ ಮತ್ತೆ ಲಾಕ್ಡೌನ್ ಮೊರೆ ಹೋಗಿದೆ. ಯುರೋಪ್ನ ಇತರೆ ಕೆಲವು ರಾಷ್ಟ್ರಗಳೂ ಕೂಡ ಈ ಕೊರೋನಾದ ಎರಡನೇ ಅಲೆಯಿಂದ ಲಾಕ್ ಆಗುವಂತ ಸಾಧ್ಯತೆ ಇದೆ. ಯುರೋಪ್ನ ಹದಿನಾಲ್ಕು ದೇಶಗಳಲ್ಲಿ ಸೋಂಕಿತರ ಸಂಖ್ಯೆ ದಿನ ಕಳೆದಂತೆ ಜಾಸ್ತಿ ಆಗ್ತಾ ಇದೆ. ಬೆಲ್ಜಿಯಂನಲ್ಲಿ ವ್ಯಾಪಾರ ವಹಿವಾಟಿಗೆ ನಿಷೇಧವನ್ನ ಹೇರಲಾಗಿದೆ. ತುರ್ತು ಪರಿಸ್ಥಿತಿ ಘೋಷಣೆಗೆ ಜೆಕ್ ಗಣರಾಜ್ಯ ನಿರ್ಧಾರವನ್ನ ಮಾಡಿಕೊಂಡಿದೆ. ಈಗ ನೈಟ್ ಕ್ಲಬ್ ಅನ್ನ ಮುಚ್ಚಿದ್ದಾರೆ, ಹತ್ತಕ್ಕಿಂತ ಹೆಚ್ಚು ಜನ ಸೇರುವಂತಿಲ್ಲ. ಸೊ ಹಿಂದೆ ಗೈಡ್ಲೈನ್ಸ್ ಏನಿತ್ತು ಅದನ್ನೇ ಮತ್ತೆ ಫಾಲೋ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಆ ಭಾಗದಲ್ಲೆಲ್ಲ ಏನಾಗ್ತಿದೆ ಅಂದ್ರೆ ಸೋಂಕಿತರ ಪ್ರಮಾಣ ಮತ್ತೆ ಮತ್ತೆ ಜಾಸ್ತಿ ಆಗ್ತಾ ಇದೆ. ಸೊ ಈಗ ತಜ್ಞರು ಮುಂಚೆ ಹೇಳಿದಿದ್ದು ಒಂದು ಪೀಕ್ ಲೆವೆಲ್ಗೆ ಹೋಗುತ್ತೆ, ಅಂದ್ರೆ ಅತಿ ಹೆಚ್ಚು ಸಾವಿನ ಪ್ರಮಾಣ ಇರ್ಬೋದು ಮತ್ತೆ ಸೋಂಕಿತರ ಪ್ರಮಾಣ ಇರ್ಬೋದು, ಅದು ಆಗತ್ತೆ. ಅದಾದ್ಮೇಲೆ ತನ್ನಿಂದ ತಾನೇ ಅದು ಕಡಿಮೆ ಆಗತ್ತೆ ಅಂತ ಹೇಳಿದ್ರು. ಬಟ್ ಆ ಸ್ಟೇಜ್ಗೂ ನಾವು ಹೋಗಿದ್ದು ನೋಡಿದ್ದು ಆಗಿದೆ. ಅಂದ್ರೆ ಬೇರೆ ಬೇರೆ ದೇಶದಲ್ಲೂ ನೋಡಿದೀವಿ, ನಮ್ಮ ರಾಜ್ಯದಲ್ಲೂ ನೋಡಿದೀವಿ, ನಮ್ಮ ದೇಶದಲ್ಲೂ ಕೂಡ ನಾವು ನೋಡಿದೀವಿ. ಆದ್ರೆ ಎಕ್ಸ್ಪೆಕ್ಟ್ ಮಾಡಕ್ ಆಗ್ತಾ ಇಲ್ಲ ಈ ಕೊರೋನಾ ವಿಚಾರದಲ್ಲಿ. ಈಗ ಮತ್ತೆ ಎರಡನೇ ಅಲೆ ಏನು ಹೊಡೆತ ಕೊಡ್ತಾ ಇದೆ. ಸೊ ಅದರಿಂದಾಗಿ ವಿಶ್ವಕ್ಕೆ ಯಾವ ತರ ಕೊರೋನಾ ಕಂಟಕ ಮತ್ತೆ ಎದುರಾಗಿದೆ, ಪರಿಣಮಿಸಿದೆ ಅನ್ನೋದನ್ನ ನಾವು ನೋಡ್ತಾ ಇದೀವಿ. ಕಟ್ಟುನಿಟ್ಟಿನ ಕ್ರಮಗಳಿಂದ ಅಂತಂದ್ರೆ ಈ ಲಾಕ್ಡೌನ್ ಮೊರೆ ಹೋದ್ಮೇಲೆ ಆ ಗೈಡ್ಲೈನ್ಸ್ ಏನಿತ್ತು ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಅದನ್ನ ಫಾಲೋ ಮಾಡಿದ್ರಿಂದ ಸ್ವಲ್ಪ ಕಂಟ್ರೋಲಿಗೆ ಬಂದಿತ್ತು.
ಬಟ್ ಇವಾಗ ಮತ್ತೆ ಎರಡನೇ ಅಲೆ ದೊಡ್ಡ ಮಟ್ಟದಲ್ಲಿ ಹೊಡೆತವನ್ನ ಕೊಡ್ತಾ ಇರೋದ್ರಿಂದ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಮತ್ತೆ ಈಗ ಲಾಕ್ಡೌನ್ ಮೊರೆ ಹೋಗಲಾಗ್ತಾ ಇದೆ. ಹಾಗಾಗಿ ಸ್ವಲ್ಪ ಯಾಮಾರಿದ್ರು ಕೂಡ ಇದು ಭಯಾನಕ ವೈರಸ್, ನೀವೇನು ಎಕ್ಸ್ಪೆಕ್ಟ್ ಮಾಡಕ್ ಸಾಧ್ಯನೇ ಇಲ್ಲ ಕೊರೋನಾ ವಿಚಾರದಲ್ಲಿ. ಹಾಗಾಗಿ ಕಡಿಮೆ ಆಗ್ತಿದೆ ಅಂತ ಏನಾದ್ರೂ ಹೊರಗಡೆ ಬಂದು ನೀವು ನೆಗ್ಲೆಕ್ಟ್ ಮಾಡಿದ್ರೆ, ಮಾಸ್ಕ್ ಹಾಕೊಳ್ದೆ, ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡದೆ ಈ ಕೊರೋನಾನ ನಿಮ್ಮ ಮನೆ ಕರ್ಕೊಂಡು ಹೋಗ್ತೀರಾ. ಸೊ ನಿಮ್ಮ ಫ್ಯಾಮಿಲಿಗೂ ನೀವು ಸಮಸ್ಯೆ ಮಾಡ್ತೀರಾ, ನಿಮ್ಗೂ ಸಮಸ್ಯೆ ಮಾಡ್ಕೊಳ್ತೀರಾ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೊರೋನಾ ವಿಚಾರದಲ್ಲಿ ಯಾರೂ ಯಾಮಾರಕ್ಕೆ ಹೋಗಬೇಡಿ. ಈಗ ಹಲವು ದೇಶಗಳಲ್ಲಿ ಎರಡನೇ ಅಲೆ ಆರಂಭದ ಭೀತಿ ಆಲ್ರೆಡಿ ಸ್ಟಾರ್ಟ್ ಆಗ್ಬಿಟ್ಟಿದೆ. ಅಮೆರಿಕ, ಫ್ರಾನ್ಸ್, ರಷ್ಯಾದಲ್ಲಿ ಎರಡನೇ ಅಲೆ ಭೀತಿ ಇದೆ. ಲಾಕ್ಡೌನ್ಗೆ ಈಗ ಬೇರೆ ಬೇರೆ ರಾಷ್ಟ್ರಗಳು ಮೊರೆ ಹೋಗ್ತಾ ಇದೆ. ಈ ಬಗ್ಗೆ ಮಾತಾಡೋದಕ್ಕೆ ತಜ್ಞ ವೈದ್ಯರಾಗಿರುವಂತಹ ಡಾಕ್ಟರ್ ಭುಜಂಗ ಶೆಟ್ಟಿ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಡಾಕ್ಟರ್ ನಮಸ್ತೆ.
ನಮಸ್ಕಾರ ಶಮಿತ್ ಅವರೇ.
ಡಾಕ್ಟರ್, ಇವಾಗ ಬೆಂಗಳೂರು ಭಾಗದಲ್ಲಿ ನಾವು ನೋಡ್ತಾ ಇದ್ದಂಗೆ ಸಾವಿನ ಪ್ರಮಾಣ ಸ್ವಲ್ಪ ಆತಂಕಕಾರಿ ಆಗ್ತಾ ಇದೆ.
ಹ್ಮ್
ಅಂದ್ರೆ ಇವಾಗ ಸೋಂಕಿನ ಪ್ರಮಾಣ ಕಡಿಮೆ ಇದೆ, ಸ್ವಲ್ಪ ನಮ್ಗೆ ರಿಲೀಫ್ ಕೊಟ್ಟರು ಕೂಡ ಈ ಸಾವಿನ ಪ್ರಮಾಣ ಜಾಸ್ತಿ ಇದೆ, ಅದರಲ್ಲೂ ಬೆಂಗಳೂರು ವಿಚಾರವಾಗಿ.
ಹ್ಮ್
ಸೊ ಅಂದ್ರೆ ಏನಿಲ್ಲಿ ಮೇನ್ ರೀಸನ್ ಅಂತ ಹೇಳ್ತೀರಾ ನೀವು?
ನಿಜ. ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಎಸ್ಪೆಷಲಿ ನಮ್ಮ ಬೆಂಗಳೂರಿನಲ್ಲಿ ಈ ಹೋಮ್ ಐಸೋಲೇಷನ್, ಹೋಮ್ ಕ್ವಾರಂಟೈನ್ ಜಾಸ್ತಿ ಆಗ್ತಾ ಇದೆ.
ಹಾ ಹಾ
ಯಾರಿಗೆ ಇನ್ಫೆಕ್ಷನ್ ಬಂದ್ರೆ ಇವಾಗ ಮ್ಯಾಕ್ಸಿಮಮ್ ಪೀಪಲ್ ಹಾಸ್ಪಿಟ್ಲಿಗೆ ಹೋಗೋದಿಲ್ಲ, ಮನೆಯಲ್ಲೇ ಇರ್ತಾರೆ.
ಹ್ಮ್
ಬಟ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಮನೇಲಿ ಇರುವಾಗ ಅವರು ಸರ್ಟನ್ ಇದು ನಿಯಮಗಳನ್ನ ಪಾಲಿಸಿ ಫಾಲೋ ಮಾಡಬೇಕಾಗುತ್ತೆ.
ಹ್ಮ್
ಎಸ್ಪೆಷಲಿ ಅವರು ಅವರ ಆಕ್ಸಿಜನ್ ಲೆವೆಲ್, ಅದು ಪಲ್ಸ್ ಆಕ್ಸಿಮೀಟರ್ ಇದೆಲ್ಲ, ಅದನ್ನ ಡೈಲಿ ನೋಡ್ಬೇಕಾಗುತ್ತೆ.
ಹ್ಮ್ ಹ್ಮ್
ಅದೆಲ್ಲಾದ್ರೂ ಈ ಆಕ್ಸಿಜನ್ ಲೆವೆಲ್ ಡೌನ್ ಆದ ತಕ್ಷಣನೇ ಅವರು ಹಾಸ್ಪಿಟ್ಲ್ಗೆ ಅಡ್ಮಿಷನ್ಗೆ ಹೋಗ್ಬೇಕು.
ಹ್ಮ್
ಅದನ್ನೆಲ್ಲಾದ್ರೂ ನಿಗ್ಲೆಕ್ಟ್ ಮಾಡಿ ಸಮಟೈಮ್ಸ್ ಈ ಆಕ್ಸಿಜನ್ ಲೆವೆಲ್ ಡೌನ್ ಆದ್ರೂ ನಮ್ಗೆ ಗೊತ್ತಾಗೋದಿಲ್ಲ.
ಹ್ಮ್
ಇನಿಷಿಯಲ್ ಸ್ಟೇಜಲ್ಲಿ ನಮ್ಗೇನು ಅನ್ಸೋದಿಲ್ಲ, ಏ ಸರಿಯಾಗಿ ಇರ್ತೀವಿ, ನಾರ್ಮಲ್ ಆಗಿದೆ, ಯಾಕೆ ಹೋಗ್ಬೇಕು ಹಾಸ್ಪಿಟ್ಲಿಗೆ ಅನ್ಸುತ್ತೆ. ಬಟ್ ನಾವು ಆ ಪಲ್ಸ್ ಆಕ್ಸಿಮೀಟರ್ ಅಲ್ಲಿ ಬ್ಲಡ್ ಆಕ್ಸಿಜನ್ ಲೆವೆಲ್ ನೋಡಿದವಾಗ ಅದು ತುಂಬಾನೇ ಕಮ್ಮಿ ಇರುತ್ತೆ, ಬಿಲೋ ನೈಂಟಿ ಇದ್ರೂ ಇರ್ಬೋದು.
ಹ್ಮ್ ಹ್ಮ್
ಆಗ ತುಂಬಾ ಡೌನ್ ಆದ್ಮೇಲೆ ನಾವು ಹಾಸ್ಪಿಟ್ಲಿಗೆ ಹೋದ್ರೆ ಅಲ್ಲಿ ಟ್ರೀಟ್ಮೆಂಟ್ ಮಾಡೋದು ಭಾರಿ ಕಷ್ಟ ಆಗುತ್ತೆ.
ಕರೆಕ್ಟ್. ಹ್ಮ್
ಸೊ ಆ ಡಿಲೇ ಇನ್ ಟ್ರೀಟ್ಮೆಂಟೇ ಪ್ರಾಬ್ಲಮ್ ಆಗಿರೋದು.
ಹ್ಮ್
ಮತ್ತೆ ಪೀಪಲ್ ವಿತ್ ಎಸ್ಪೆಷಲಿ ಈ ಎಲ್ಡರ್ಲಿ ಪೀಪಲ್, ಮತ್ತೆ people with diabetes, blood pressure, ಮತ್ತೆ ಓವರ್ ವೆಯ್ಟ್, ಹಾರ್ಟ್ ಪ್ರಾಬ್ಲಮ್ಸ್ ಇದ್ದವರು ತುಂಬಾ ಜಾಗ್ರತೆಯಾಗಿರ್ಬೇಕು, ನಿಗ್ಲೆಕ್ಟ್ ಮಾಡೋಂಗಿಲ್ಲ.
ಹ್ಮ್ ಹ್ಮ್
ಅಂಥವ್ರು ಡೆಫಿನೆಟ್ ಆಗಿ ಇದೆಲ್ಲ ಮಾನಿಟರ್ ಮಾಡಲೇಬೇಕು, ಡೈಲಿ ಮಾನಿಟರ್ ಮಾಡಲೇಬೇಕು. ಮಾಡ್ಲಿಲ್ಲ ಅಂತ ಹೇಳಿದ್ರೆ best is to get admitted to the hospital for proper treatment.
hmm
ಯಾಕಂದ್ರೆ ಲೇಟ್ ಆಗಿ ಹೋದ್ರೆ ಮಾರ್ಟಾಲಿಟಿ ರೇಟ್ ಖಂಡಿತ ಜಾಸ್ತಿ ಆಗುತ್ತೆ.
ಹ್ಮ್ ಕರೆಕ್ಟ್. ಅಂದ್ರೆ ಇನ್ನು ನೆಗ್ಲಿಜೆನ್ಸಿ ಬೇಡ. ಈಗ ಮುಂಚೆ ಏನಂತಿದ್ರು ಅಂದ್ರೆ ಸ್ವಲ್ಪ ಭಯದಿಂದಲೇ ಎಲ್ಲ ಪ್ರಾಣ ಬಿಡ್ತಿದ್ರು ಅಂತ ಹೇಳ್ತಿದ್ರು. ಬಟ್ ಇವಾಗ ನೆಗ್ಲಿಜಿಯನ್ಸಿಯಿಂದ ಪ್ರಾಣ ಬಿಡ್ತಿರೋರ ಸಂಖ್ಯೆ ಜಾಸ್ತಿ ಆಗ್ತಿದೆ ನಿಮ್ಮ ಒಪಿನಿಯನ್ ಪ್ರಕಾರ.
ಹ್ಮ್ ಯಾ ನಿಜ. ಬಟ್ ಆದ್ರೂ ನಾವು ಒಂದ್ ಮರಿಬಾರ್ದು.
ಹ್ಮ್
ಇವಾಗ ಏನಾಗಿದೆ ಅಂದ್ರೆ ನಂಬರ್ ಸ್ವಲ್ಪ ಕಮ್ಮಿ ಆಗ್ತಾ ಇದೆ, ಹಬ್ಬ ಅದು ಇದು ಬಂದ್ಬಿಟ್ಟಿದೆ, ಮತ್ತೆ ಚಳಿಗಾಲ ಬೇರೆ.
ಹ್ಮ್
ಇನ್ಫೆಕ್ಷನ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಈ ಹಬ್ಬ ಹುಣ್ಣಿಮೆನಲ್ಲಿ ಎಲ್ಲ ಜೊತೆಗೆ ಸೇರ್ತಾರೆ, ಮೈ ಮರ್ತ್ ಬಿಡ್ತಾರೆ.
ಹ್ಮ್
ನಾವು ನಾರ್ಮಲ್ ಈ ಮಾಸ್ಕ್ ಹಾಕೋದು, ಈ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು, ಹ್ಯಾಂಡ್ ಹೈಜೀನ್ ಎಲ್ಲ ಮರ್ತು ಬಿಡ್ತಾರೆ.
ಹ್ಮ್
ಅನ್ನೆಸರಿಯಾಗಿ ಓಡಾಡೋದು, ಗುಂಪು ಗುಂಪಾಗಿ ಸೇರೋದು, ಇದೆಲ್ಲ ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್
ಇದು ಕೂಡ ಒಂದು ಕಾರಣ ಆಗಿರುತ್ತೆ. ಸಿ ಇನ್ಫೆಕ್ಷನ್ ನಾವ್ ಹೇಳ್ಬೋದು, ನಾವು ಯಂಗ್ಸ್ಟರ್ಸ್ ನಮ್ಗೇನೋ ಸೀರಿಯಸ್ ಆಗೋದಿಲ್ಲ ಅಂತ ಹೇಳಿದ್ರೆ, ನೀವು ಆವಾಗ ಹೇಳ್ದಂಗೆ ನಮ್ಗೆ ಇನ್ಫೆಕ್ಷನ್ ಬಂದ್ರೆ ನಾವು ಆ ಮಾರಿನ ಮನೆಗೆ ತಗೊಂಡು ಹೋಗ್ತೀವಿ.
ಹ್ಮ್ ಹೌದು.
ಅಲ್ಲಿ ಮನೆಯಲ್ಲಿ ನಮ್ಮ ತಂದೆ ತಾಯಿ, ಹಿರಿಯವರು, ಮತ್ತೆ ಪ್ರಾಬ್ಲಮ್ ಬೇರೆ ಈ ಡಿಸೀಸ್ ಇರೋರು, ಡಯಾಬಿಟಿಸ್ ಇರೋರು ಮನೇಲಿ ಇರ್ತಾರೆ. ಅವ್ರಿಗೆ ನಾವು ಕೊಟ್ರೆ ಅವರಿಗೆ ಅವ್ರ ಮೇಲೆ ಪರಿಣಾಮ ಜಾಸ್ತಿ ಬೀಳುತ್ತೆ.
ಹ್ಮ್ ಕರೆಕ್ಟ್.
ಸೊ ಅದನ್ನ ನಾವು ಅವಾಯ್ಡ್ ಮಾಡ್ಬೇಕು. ನಾವು ಮೈ ಮರೆಯಂಗಿಲ್ಲ, ಮಾಸ್ಕ್ ಹಾಕೊಳ್ಳೇಬೇಕು, ಸರಿಯಾಗಿ ಹಾಕ್ಬೇಕು, ಮೂಗು ಬಾಯಿ ಮುಚ್ಚಿರ್ಲೇಬೇಕು.
ಹ್ಮ್ ಹ್ಮ್ ಹ್ಮ್
ನಾನ್ ನೋಡ್ತೀನಿ ಎಲ್ಲ ಕಡೆ ಮಾಸ್ಕ್ ನ ಕುತ್ತಿಗೆ ಸುತ್ತ ಹಾಕೊಂಡು ಓಡಾಡ್ತಾ ಇರ್ತಾರೆ, ಏನ್ ಪ್ರಯೋಜನ?
ಹೌದು.
ಸೊ ಅದಕ್ಕೆ ಆದಷ್ಟು ಮಟ್ಟಿಗೆ ಮಾಸ್ಕ್ ಹಾಕೊಂಡು, ಕರೆಕ್ಟ್ ಹಾಕೊಂಡು, ಅನ್ನೆಸರಿ ಓಡಾಟ ಮತ್ತೆ ಅನ್ನೆಸರಿ ಮೀಟಿಂಗ್ ಅವಾಯ್ಡ್ ಮಾಡಿ, ಮತ್ತೆ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ರೆ ಖಂಡಿತ ಇದನ್ನ ಹತೋಟಿಗೆ ತರಬಹುದು.
ಹ್ಮ್ ಮತ್ತೊಂದು ಆತಂಕ ಅಂದ್ರೆ ಡಾಕ್ಟರ್, ಇವಾಗ ಎರಡನೇ ಅಲೆ ಅಂದ್ರೆ ಈ ಕೊರೋನಾ ವಿಚಾರದಲ್ಲಿ ಎಕ್ಸ್ಪೆಕ್ಟೇಷನ್ ಅಂತೂ ಮಾಡಂಗೇ ಇಲ್ಲ, ಏನಾಗುತ್ತೆ ಏನಾಗಲ್ಲ ಅಂತ, ಅದು ಯಾವ ಟೈಮಲ್ಲಿ ಯೂ ಟರ್ನ್ ತಗೊಳುತ್ತೆ ಏನ್ ಕತೆ ಗೊತ್ತೇ ಆಗೋದಿಲ್ಲ.
ಹ್ಮ್ ಕರೆಕ್ಟ್, ಏನ್ ಗೊತ್ತಿಲ್ಲ. ಹ್ಮ್ ಹ್ಮ್
ಈ ಎರಡನೇ ಅಲೆ ಇವಾಗ ಜಾಸ್ತಿ ಆಗ್ತಾ ಇದೆ. ಮತ್ತೆ ಇಲ್ಲೂ ಕೂಡ ತಜ್ಞರು ಎಚ್ಚರಿಕೆ ಕೊಟ್ಟಿದ್ರು, ಇನ್ನೇನ್ ಚಳಿಗಾಲ ಸ್ಟಾರ್ಟ್ ಆಗ್ಬಿಡುತ್ತೆ, ಅವಾಗ ಎರಡನೇ ಅಲೆ ಬರ್ಬೋದು, ಹುಷಾರಾಗಿರಿ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಈಗ ಮತ್ತೆ ಲಾಕ್ಡೌನ್ ಅವಶ್ಯಕತೆ ಬಗ್ಗೆ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಆಗ್ಲೇ ಆಲ್ರೆಡಿ ಈಗ ಲಾಕ್ಡೌನ್ ಡೇಟ್ ಎಲ್ಲ ಅನೌನ್ಸ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಬಟ್ ನನ್ನ ಇದ್ರ ಪ್ರಕಾರ ಸಿ ನಾವು ಈ ಇದನ್ ಈ ಕೊರೋನಾ ಬಗ್ಗೆ ಹೊಸದಲ್ಲ ಈ ಕಾಯಿಲೆ, ಇದ್ರ ಬಗ್ಗೆ ಅದು ಹೇಗೆ ನೀವು ಹೇಳ್ದಂಗೆ ಹೇಗೆ ಹೋಗುತ್ತೆ, ಯಾವ ಕಮ್ಮಿ ಆಗುತ್ತೆ, ಯಾವ ಜಾಸ್ತಿ ಅಂತ ಏನು ಪ್ರೆಡಿಕ್ಟ್ ಮಾಡಕ್ ಆಗೋದಿಲ್ಲ.
ಹ್ಮ್ ಹ್ಮ್
ನಮ್ ಕೈಲಿರೋದು ನಮ್ ಜಾಗ್ರತೆ, ನಾವು ನಮ್ ಕೈಲಿದೆ.
ಹ್ಮ್
ಅದು ಬಿಟ್ರೆ ಬ ಬೇರೆ ನಾವು ಈ ಆಕ್ಚುಲಿ ನಮ್ ದೇಶದಲ್ಲಿ, ನಮ್ಮ ಈ ಯುರೋಪ್ನಲ್ಲಿ ಮಾಡ್ಬೋದು.
ಹ್ಮ್
ನಮ್ಮ ನಾವು ಒಂದು ತುಂಬಾ ಬಡ ದೇಶ ಆಕ್ಚುಲಿ, ಡೆವಲಪಿಂಗ್ ಕಂಟ್ರಿ.
ಹ್ಮ್ ಹ್ಮ್
ಇವಾಗ ನಾವು ಒಂದ್ಸತಿ lockdown, first lockdown was necessary, ಯಾಕಂದ್ರೆ ನಾವು ಅವಾಗ ಪ್ರಿಪೇರ್ ಆಗಿಲ್ಲ. ಮಾಸ್ಕ್ ಒಂದು ಪಿ ಪಿ ಒಂದು ಯಾವ್ದು ಒಂದು ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರಲಿಲ್ಲ, ಬೆಡ್ ಇರ್ಲಿಲ್ಲ, ಆಕ್ಸಿಜನ್ ಬೆಡ್ಸ್ ಅದೆಲ್ಲ ರೆಡಿ ಮಾಡಕ್ ಅದೊಂದು ಬೇಕಾಗಿತ್ತು.
ಹ್ಮ್ ಹೌದು.
ಅದೆಲ್ಲ ಪ್ರಿಪೇರ್ ಆದ್ಮೇಲೆ ಮತ್ತೆ ಪುನಃ ಲಾಕ್ಡೌನ್ ಮಾಡಿದ್ರೆ ನಮ್ಗೆ ಕೊರೋನಾಕ್ಕಿಂತ ನಮ್ದು ಎಕಾನಮಿ ಜಾಸ್ತಿ ಹಿಟ್ ಆಗ್ಬಿಡುತ್ತೆ.
ಹ್ಮ್
ಕೊರೋನಾಕ್ಕಿಂತ ಎಕಾನಮಿಯಿಂದ ಜಾಸ್ತಿ ಜನ ತುಂಬಾ ಸಫರ್ ಆಗ್ತಾರೆ, ತುಂಬಾ ಡೆತ್ಸ್ ಆಗುತ್ತೆ.
ಹ್ಮ್
ನಾವು ಮರಿಬಾರ್ದು, ಕೊರೋನಾ ಒಂದೇ ಅಲ್ಲ, non covid problems, disease patients ಎಲ್ಲಿ ಹೋಗ್ಬೇಕು ಹೇಳಿ?
ಕರೆಕ್ಟ್.
ಇವಾಗ ಎಲ್ಲ ಹಾಸ್ಪಿಟಲ್ನಲ್ಲೂ ಈ ಬರೀ ಕೊರೋನಾ ಟ್ರೀಟ್ಮೆಂಟ್ ಮಾಡಿದ್ರೆ heart problem, kidney problem, lung problem ಇದ್ದವ್ರು ಎಲ್ಲಿ ಹೋಗ್ಬೇಕು?
ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ಇನ್ನೊಂದ್ಸತಿ ಲಾಕ್ಡೌನ್ ನಮ್ ದೇಶಕ್ಕೆ ಮಾಡಿದ್ರೆ ಖಂಡಿತ ಜಾಸ್ತಿ ಏಟ್ ಬೀಳುತ್ತೆ ಏನೋ, ಅದರಿಂದ ಏನು ಪ್ರಯೋಜನ ಆಗೋದಿಲ್ಲ.
ಹ್ಮ್
ನಾವು ಇಂಡಿವಿಜುವಲ್ ಆಗಿ ನಮ್ ಜಾಗ್ರತೆನ ನಾವು ತಗೊಳ್ಳೋದೇ ಒಳ್ಳೇದು.
Exactly. Thank you so much.
ಅದು ಅದು ಬಿಟ್ರೆ thank you.
ಹಾಂ, okay, thank you so much doctor Bhujanga Shetty ಅವರೇ ಮಾತನಾಡಿದ್ದಕ್ಕೆ. ಇನ್ನು ಕೊರೋನಾದಿಂದ ಆಗ್ತಿರುವಂತ ಅನಾಹುತಗಳು ಒಂದೆರಡಲ್ಲ, ಕೊರೋನಾದಿಂದ ಆಗ್ತಿರುವಂತಹ ಸೈಡ್ ಎಫೆಕ್ಟ್ ಕೇಳಿದ್ರೆ ಇನ್ನೂ ಹೆದರಿಕೆ ಆಗುತ್ತೆ. ಇದು ಹೆದರಿಸ್ಬೇಕು ಅಂತ ಹೇಳ್ತಾ ಇಲ್ಲ, ಆಕ್ಚುಲ್ ಆಗಿ ಈ ಸಮಸ್ಯೆಗಳು ಆಗ್ತಾ ಇದೆ. ಏನೆಲ್ಲ ಕಾಂಪ್ಲಿಕೇಶನ್ ಆಗ್ತಾ ಇದೆ ಅಂತಂದ್ರೆ, ಆಗ್ಲೇ ಡಾಕ್ಟರ್ ಮಾತಾಡ್ತಾ ಹೇಳ್ತಾ ಇದ್ರು, ನಾವು ಪ್ರಿಡಿಕ್ಟ್ ಮಾಡಕ್ಕೆ ಸಾಧ್ಯ ಆಗ್ತಾ ಇಲ್ಲ ಈ ಕೊರೋನಾ ವಿಚಾರದಲ್ಲಿ. ಅದರಲ್ಲೂ ಬೇರೆ ಬೇರೆ ಕಾಂಪ್ಲಿಕೇಶನ್ ಇರೋರು, ಹೆಲ್ತ್ ಇಶ್ಯೂಸ್ ಇರೋರು ಸ್ವಲ್ಪ ಜಾಗರೂಕರಾಗಿರ್ಬೇಕು, ಮತ್ತೆ ಅವ್ರ ಮನೆಯವರು ಕೂಡ ಹೊರಗಡೆ ಓಡಾಡುವಾಗ ಸ್ವಲ್ಪ ಹುಷಾರಾಗಿರ್ಬೇಕು ಅಂತ. ಇನ್ನು ಡೇಂಜರ್ ಆಗ್ತಾ ಇದೆ ಈ ಕೋವಿಡ್. ಕೋವಿಡ್ ಸೋಂಕಿತರಿಗೆ ಪಾರ್ಶ್ವವಾಯು ಬರ್ತಾ ಇದೆ. ಐವತ್ತಕ್ಕಿಂತ ಕಡಿಮೆ ವಯಸ್ಕರಲ್ಲೂ ಕೂಡ ಈ ಪಾರ್ಶ್ವವಾಯು ಸಮಸ್ಯೆ ಇದೀಗ ಕಾಣ್ತಾ ಇದೆ. ಅಂದ್ರೆ ರಕ್ತನಾಳಗಳನ್ನೇ ಬ್ಲಾಕ್ ಮಾಡ್ತಾ ಇದೆ ಈ coronavirus. ಅಲ್ಲಿಗೆ ಮೆದುಳಿಗೆ ರಕ್ತ ಸಂಚಾರ ಮಾಡುವಂತ ರಕ್ತನಾಳಗಳನ್ನ ಬ್ಲಾಕ್ ಮಾಡೋದ್ರಿಂದ ಈ ತರ ಪ್ಯಾರಾಲಿಸಿಸ್ ಆಗ್ತಾ ಇದೆ. ಸೋಂಕಿಗೆ ತುತ್ತಾಗಿದ್ದವರಿಗೆ ಈಗ ಪಾರ್ಶ್ವವಾಯು ಆಗ್ತಾ ಇದೆ. ರಕ್ತನಾಳಗಳ ಒಳ ಪದರದಲ್ಲಿ ಈ ಊತ ಕಾಣಿಸ್ಕೊಳ್ತಾ ಇದೆ. ಕೋವಿಡ್ ಗುಣವಾದ ನಂತರವೂ ಕೂಡ ಸ್ಟ್ರೋಕ್ ಸಮಸ್ಯೆ ಇರಬಹುದು ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಅಲ್ಲಿಗೆ ಬಿ ಪಿ ಇರ್ಬೋದು, ಶುಗರ್, ಮಾನಸಿಕ ಒತ್ತಡ ಇದ್ದವರಿಗೆ ಹೆಚ್ಚು ರಿಸ್ಕ್ ಆಗುತ್ತೆ. ಅಂದ್ರೆ ಮೊದಲೇ ಅವರಿಗೆ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಈ ಕೋವಿಡ್ ಏನಾದ್ರೂ ವೈರಸ್ ಅಟ್ಯಾಕ್ ಆಗ್ಬಿಟ್ರೆ ಮತ್ತಷ್ಟು ಸಮಸ್ಯೆಗಳಾಗುತ್ತೆ. ಇನ್ನು ಸೋಂಕಿನ ಭಯದಲ್ಲಿ ಒತ್ತಡ ಹೆಚ್ಚಾಗಿ ಸ್ಟ್ರೋಕ್ ಆಗುವಂತ ಚಾನ್ಸಸ್ ಇರುತ್ತೆ. ರೋಗಿಯಲ್ಲದೆ ಕುಟುಂಬವೇ ನರಳುವಂತ ಸಾಧ್ಯತೆ ಇರುತ್ತೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು, ಆ ಗೈಡ್ಲೈನ್ಸ್ ಏನಿದೆ ಸೊ ಅದನ್ನ ಕಟ್ಟುನಿಟ್ಟಾಗಿ ಫಾಲೋ ಮಾಡ್ಬೇಕು. ತುಂಬಾ ಜನ ಹೇಳೋದು ಎಷ್ಟು ದಿನ ಅಂತ ಕಾಯೋದು, ಎಷ್ಟು ತಿಂಗಳು ಅಂತ ಕಾಯೋದು, ನಮ್ಗೊಂದು ಪೇಷನ್ಸ್ ಲೆವೆಲ್ ಅಂತ ಇರುತ್ತೆ, ಅದ್ ಮೀರಿ ಹೋಗಿದ್ದಾಗಿದೆ, ಸೊ ಇನ್ ಕಾಯಕ್ಕಾಗಲ್ಲ ಅಂತ. ಸೊ ಆ ಪೇಷನ್ಸ್ ಲೆವೆಲ್ ಏನಾದ್ರೂ ಮೀರಿ ನಿಮ್ಮ ಹತ್ರ ಕಾಯಕ್ಕಾಗಲ್ಲ, ಅಥವಾ ಮಾಸ್ಕ್ ಹಾಕೊಳಕ್ಕಾಗಲ್ಲ, ಸ್ಯಾನಿಟೈಸ್ ಮಾಡ್ಕೊಳಕ್ಕಾಗಲ್ಲ, ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದ್ರೆ ಸೊ ಇಂಥದೆಲ್ಲ ಸಮಸ್ಯೆಗಳನ್ನ ಇನ್ ಫ್ಯೂಚರ್ ನಾವು ಎದುರಿಸ್ಬೇಕಾಗತ್ತೆ. ಈಗ ವಯಸ್ಸಾಗಿದೆ, ನಮ್ಗೆ ಬೇರೆ ಬೇರೆ ಹೆಲ್ತ್ ಇಶ್ಯೂಸ್ ಇದೆ, ಅಂತವ್ರಿಗೆ ಮಾತ್ರ ಸಮಸ್ಯೆ ಆಗುತ್ತಾ? ಖಂಡಿತ ಇಲ್ಲ. ಈ ಕೊರೋನಾ ವಿಚಾರದಲ್ಲಿ ಏನು ಪ್ರಿಡಿಕ್ಟ್ ಮಾಡಕ್ ಆಗ್ತಾ ಇಲ್ಲ. ಸೊ ಹಾಗಾಗಿ ಯಾರಿಗೆ ಯಾವ ಸಂದರ್ಭದಲ್ಲಿ ಯಾವ ವಯಸ್ಸಲ್ಲಿ ಏನು ಬೇಕಾದ್ರೂ ಆಗ್ಬೋದು ಈ coronavirus ಅಟ್ಯಾಕ್ ಆದ್ರೆ. ಸೊ ಹಾಗಾಗಿ ಇವಾಗ ಹೊಸ ಹೊಸ ಸಮಸ್ಯೆಗಳು, ಕಾಂಪ್ಲಿಕೇಶನ್ಗಳು ಇವಾಗ ಎದುರಾಗ್ತಾ ಇದೆ. ಅದರಲ್ಲಿ ಈಗ ಮೇಜರ್ ಆಗಿ ಕೇಳಿ ಬರ್ತಾ ಇರೋದು ಇತ್ತೀಚಿನ ದಿನಗಳಲ್ಲಿ ನಾವು ಸ್ಟ್ರೋಕ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಅದರಲ್ಲೂ ಬಿ ಪಿ ಇರುತ್ತೆ, ಶುಗರ್ ಇರುತ್ತೆ, ಬೇರೆ ಬೇರೆ ಸಮಸ್ಯೆಗಳಿದ್ರೆ ಅಂತವರಿಗೆ ಈ ಒತ್ತಡ ಜಾಸ್ತಿ ಆಗಿ ಅಯ್ಯೋ coronavirus ಅಟ್ಯಾಕ್ ಆಗ್ಬಿಡ್ತಲ್ಲ ಅಂತ ಅವ್ರೇನಾದ್ರೂ ಒತ್ತಡಕ್ಕೆ ಒಳಗಾದ್ರೆ ಅಂತವರಿಗೆ ಬೇಗ ಸ್ಟ್ರೋಕ್ ಆಗುವಂತ, ಅಟ್ಯಾಕ್ ಆಗುವಂತ ಚಾನ್ಸಸ್ ಇರುತ್ತೆ. ಈಗ ಬೇರೆ ಬೇರೆ ಕಾಂಪ್ಲಿಕೇಶನ್ಸ್ ಗಳನ್ನ ನಾವು ನೋಡ್ತಾ ಇದೀವಿ. ಅಂದ್ರೆ ಈಗ ತಜ್ಞರಿಗೂ ಕೂಡ ಈ coronavirus ಇಂದ ಇನ್ ಫ್ಯೂಚರ್ ಇಂಥದ್ದೇ ಸಮಸ್ಯೆಗಳಾಗಬಹುದು ಅಂತ ಅವರು ಕೂಡ ನಿರೀಕ್ಷೆ ಮಾಡಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇವಾಗ ಹೊಸ ಸಮಸ್ಯೆ ಅಂದ್ರೆ ಪಾರ್ಶ್ವ. ಎರಡು ಕ್ಷೇತ್ರ ಮೂರು ಪಕ್ಷ ಅಭ್ಯರ್ಥಿಗಳ ಕೊನೆ ಕಸರತ್ತು, ರಾರಾ ಶಿರಾ ಮನೆ ಮನೆ ಪ್ರಚಾರ, ಮತದಾನಕ್ಕೆ ಸಿದ್ಧತೆ. ಇದು ನ್ಯೂಸ್ ಏಟೀನ್ ನ ಗ್ರೌಂಡ್ ರಿಪೋರ್ಟ್. ಆರ್ ಆರ್ ನಗರ ಹಾಗೇನೆ ಶಿರಾ ಬೈ ಎಲೆಕ್ಷನ್ ಅಬ್ಬರ ಜೋರಾಗಿದೆ. ಎರಡೂ ಕ್ಷೇತ್ರಗಳಲ್ಲಿ ನಾಳೆಯೇ ಮತದಾನ. ಹಾಗಾಗಿ ಮೂರೂ ಪಕ್ಷಗಳಿಂದ ಇವತ್ತು ಅಂತಿಮ ಹಂತದ ಕಸರತ್ತು ಆಗ್ತಾ ಇದೆ. ಸೊ ನಾಯಕರು ಕ್ಷೇತ್ರದ ಹೊರಗಡೆಯಿಂದನೇ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ರೆ ಅಭ್ಯರ್ಥಿಗಳು ಇವತ್ತು ಮನೆ ಮನೆ ಪ್ರಚಾರದಲ್ಲಿ ಬ್ಯುಸಿ ಆಗಿದ್ದಾರೆ. ಅಂದ್ರೆ ಕೊನೆ ಹಂತದಲ್ಲಿ ಏನೆಲ್ಲ ಮಾಡ್ಬೇಕು ಮತದಾರರ ಮನವೊಲೈಕೆ ಮಾಡೋದಕ್ಕೆ ಆ ಒಂದು ಕಸರತ್ತಲ್ಲಿ ಈಗ ಮೂರೂ ಪಕ್ಷಗಳಿದಾವೆ. ಎರಡೂ ಕ್ಷೇತ್ರಗಳಲ್ಲಿ ಬೈ ಎಲೆಕ್ಷನ್ ಅಲ್ಲಿ ಈಗ ಮೂರೂ ಪಕ್ಷಗಳು ಬಹಳ ಪ್ರತಿಷ್ಠೆಯಾಗಿ ಇದನ್ನ ಪರಿಗಣಿಸಿರೋದ್ರಿಂದ ಸೊ ಯಾವ ತರ ಕೊನೆ ಹಂತದಲ್ಲಿ ಕಸರತ್ತು ಮಾಡಿದ್ರೆ ಮತದಾರ ತಮ್ಮ ಪಕ್ಷಕ್ಕೆ, ತಮ್ಮ ಅಭ್ಯರ್ಥಿಗೆ ಮತದಾನವನ್ನ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಈಗ ತಂತ್ರಗಾರಿಕೆಯಲ್ಲಿ ನಿರತರಾಗಿರೋದು. ಕ್ಷೇತ್ರಗಳಿಂದ ಹೊರಕ್ಕೆ ಗಡಿಗಳಲ್ಲಿ ಕೂತು ತಂತ್ರಗಾರಿಕೆಯನ್ನು ನಾಯಕರು ಮಾಡ್ತಾ ಇದ್ದಾರೆ. ದೂರವಾಣಿ ಮುಖಾಂತರ ಅಂದ್ರೆ ಫೋನ್ನಲ್ಲೇ ಯಾವ ತರ ತಂತ್ರಗಾರಿಕೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅವರು ಹೇಳ್ತಾ ಇದ್ದಾರೆ, ಅಡ್ವೈಸ್ ಕೊಡ್ತಾ ಇದ್ದಾರೆ. ಇನ್ನು ಅಭ್ಯರ್ಥಿಗಳು ಪಕ್ಷದ ನಾಯಕರಿಗೆ ಸೂಚನೆಯನ್ನ ಪ್ರಮುಖ ನಾಯಕರು ಕ್ಷೇತ್ರದ ಹೊರಗಡೆ ಇದ್ಕೊಂಡು ಕೊಡ್ತಾ ಇದ್ದಾರೆ. ಅಭ್ಯರ್ಥಿಗಳು ಪಕ್ಷದ ನಾಯಕರಿಗೆ ಪ್ರಮುಖ ನಾಯಕರು ಕ್ಷೇತ್ರದ ಹೊರಗಡೆಯಿಂದ ಫೋನ್ ಮುಖಾಂತರ ಸಲಹೆ ಸೂಚನೆಗಳನ್ನ ಕೊಡ್ತಾ ಇದ್ದಾರೆ. ಇಂಥದ್ ಮಾಡಿ ನೀವು ಮತದಾರರ ಓಲೈಕೆಗೆ ಅಂತ ಹೇಳಿ ಅದನ್ನ ಈಗ ಊರಿನ ಒಳಗಡೆ ಅಂದ್ರೆ ಆ ಕ್ಷೇತ್ರದ ಒಳಗಡೆ ಇರುವಂತವ್ರು ಮಾಡ್ತಾ ಇದ್ದಾರೆ. ಸೊ ಎರಡೂ ಕ್ಷೇತ್ರಗಳಲ್ಲಿ ಹಾಗಾದ್ರೆ ಕೊನೆ ಹಂತದ ಕಸರತ್ತು ಯಾವ ತರ ನಡೀತಾ ಇದೆ? ಸೊ ಎರಡೂ ಕ್ಷೇತ್ರಗಳಿಂದ ಗ್ರೌಂಡ್ ರಿಪೋರ್ಟ್ ಅನ್ನ ಕೊಡೋದಕ್ಕೆ ಆರ್ ಆರ್ ನಗರದಿಂದ ನಮ್ಮ ರಿಪೋರ್ಟರ್ ಆನಂದ್ ನಮ್ಮನ್ನ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಗೇನೆ ಶಿರಾದಿಂದ ನಮ್ಮ ರಿಪೋರ್ಟರ್ ಕೃಷ್ಣ ನಮ್ಮನ್ನ ಜಾಯ್ನ್ ಆಗಿದ್ದಾರೆ. ಇಬ್ಬರಿಂದಲೂ ಕೂಡ ಇನ್ಫಾರ್ಮೇಶನ್ ಪಡ್ಕೊಳ್ತೀನಿ. ಅದಕ್ಕೂ ಮುಂಚೆ ಆರ್ ಆರ್ ನಗರದಲ್ಲಿ ಯಾವ ತರ ಕೊನೆ ಹಂತದ ಕಸರತ್ತು ಆಗ್ತಿದೆ ಅಂತ ಮಾಹಿತಿಯನ್ನ ಕೊಟ್ಬಿಡ್ತೀವಿ. ಆರ್ ಆರ್ ನಗರದಲ್ಲಿ ಮನೆ ಮನೆ ಪ್ರಚಾರ ಜೋರಾಗಿ ನಡೀತಾ ಇದೆ. ಬಿಜೆಪಿ ಅಭ್ಯರ್ಥಿ ಮುನಿರತ್ನ ಹಾಗೇನೆ ಕಾಂಗ್ರೆಸ್ನ ಕುಸುಮ, ಇನ್ನು ಜೆಡಿಎಸ್ನ ಅಭ್ಯರ್ಥಿ ಕೃಷ್ಣಮೂರ್ತಿ ಮತಬೇಟೆಯನ್ನ ಮಾಡ್ತಾ ಇದ್ದಾರೆ. ಸೊ ಉಳಿದಿರೋದು ಇನ್ನು ಕೆಲವೇ ಕೆಲವು ಗಂಟೆಗಳು. ಹಾಗಾಗಿ ಮತದಾರರ ಓಲೈಕೆಯನ್ನ ಮಾಡಬೇಕು, ಮತಬೇಟೆಯನ್ನ ನಡೆಸಬೇಕು ಅಂದ್ರೆ ಕೊನೆ ಹಂತದಲ್ಲಿ ಯಾವ ತರ ಕಸರತ್ತನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಅಭ್ಯರ್ಥಿಗಳು ಈಗ ಮನೆ ಮನೆಯಲ್ಲಿ ಮತಬೇಟೆಯನ್ನ ನಡೆಸ್ತಾ ಇದ್ದಾರೆ. ಮೂವರಿಂದಲೂ ಕೂಡ ಇಡೀ ದಿನ ಇವತ್ತು ಮನೆ ಮನೆ ಪ್ರಚಾರ ನಡೆಯುತ್ತೆ. ಅಂದ್ರೆ ಮನೆ ಮನೆಗೆ ಭೇಟಿಯನ್ನ ಕೊಡ್ತಾರೆ, ಮತದಾರರ ಹತ್ರ ಭರವಸೆಯನ್ನ ಕೊಡ್ತಾರೆ, ನಾವು ನಮ್ಮನ್ ಗೆಲ್ಸಿದ್ರೆ ಹಿಂಗ್ ಮಾಡ್ತೀವಿ ಹಂಗ್ ಮಾಡ್ತೀವಿ ಅಂತ ಹೇಳಿ. ಸೊ ಮತದಾರ ಯಾವ ತರ ಈಗ ಓಲೈಕೆಗೆ ಒಳಗಾಗ್ತಾನೆ ಅನ್ನೋದನ್ನ ನೋಡ್ಬೇಕು. ಮತದಾರರ ಹೊಸ್ತಿಲಿಗೆ ತೆರಳಿ ಮತಯಾಚನೆಯನ್ನ ಮಾಡ್ತಾರೆ. ಅಂತಿಮ ಕಸರತ್ತಿನಲ್ಲಿ ಮೂವರು ಅಭ್ಯರ್ಥಿಗಳು ನಿರತರಾಗಿದ್ದಾರೆ. ಈಗ ಕೊನೆ ಹಂತದ ಕಸರತ್ತು ಆರ್ ಆರ್ ನಗರ ಸೊ ಆ ಒಂದು ಕ್ಷೇತ್ರದಲ್ಲಿ ನಡೀತಾ ಇದೆ. ಮೂರೂ ಪಕ್ಷಗಳ ಅಭ್ಯರ್ಥಿಗಳು ಇವತ್ತು ಇಡೀ ದಿನ ಮನೆ ಮನೆ ಪ್ರಚಾರವನ್ನ ಇವತ್ತು ಮಾಡ್ತಾರೆ. ಮತದಾರನ ಹೊಸ್ತಿಲಿಗೆ ತೆರಳಿ ಮತಯಾಚನೆಯನ್ನ ಮಾಡ್ತಾರೆ. ಸೊ ಕೊನೆ ಹಂತದ ಕಸರತ್ತು ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಇವಾಗ ಕ್ಷೇತ್ರದಿಂದ ಹೊರಗಡೆ ಇದ್ದು ಪ್ರಮುಖ ನಾಯಕರು ಇವರಿಗೆ ಅಡ್ವೈಸ್ ಕೊಡ್ತಾ ಇದ್ದಾರೆ, ಸಲಹೆ ಸೂಚನೆಗಳನ್ನ ಕಾರ್ಯಕರ್ತರಿಗೆ ಕೊಡ್ತಾ ಇದ್ದಾರೆ. ಅದರಂತೆ ಈಗ ಕ್ಷೇತ್ರದ ಒಳಗಿರುವಂತ ಕಾರ್ಯಕರ್ತರು ಮತ್ತೆ ಅಭ್ಯರ್ಥಿಗಳು ಕೊನೆ ಹಂತದ ಕಸರತ್ತನ್ನ ಮಾಡ್ತಾ ಇದ್ದಾರೆ. ಫೈನ್, ಹಾಗಾದ್ರೆ ಆರ್ ಆರ್ ನಗರ ಕ್ಷೇತ್ರದಲ್ಲಿ ಕೊನೆ ಹಂತದ ಕಸರತ್ತು ಯಾವ ತರ ನಡೀತಾ ಇದೆ? ಆಗ್ಲೇ ನಮ್ಮ ರಿಪೋರ್ಟರ್ ಆನಂದ್ ನಮ್ಮನ್ನ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ರು. ಆನಂದ್, ಕಡೇ ಕ್ಷಣದಲ್ಲಿ ಏನ್ ಮ್ಯಾಜಿಕ್ ಬೇಕಾದ್ರೂ ಆಗ್ಬೋದು ಎಲೆಕ್ಷನ್ ಟೈಮ್ ನಲ್ಲಿ, ಹೇಳಕ್ಕಾಗಲ್ಲ. ಸೊ ಹಾಗಾಗಿ ಈಗ ಮೂರೂ ಪಕ್ಷಗಳಿಗೆ ಒಂಥರ ಪ್ರತಿಷ್ಠೆ ವಿಚಾರ, ಮೂರೂ ಪಕ್ಷಗಳ ಅಭ್ಯರ್ಥಿಗಳು ಕೊನೆ ಕಸರತ್ತನ್ನ ಮಾಡ್ತಾ ಇದ್ದಾರೆ. ಸೊ ಯಾವ್ಯಾವ ತರ ಬ್ಯುಸಿ ಆಗಿದ್ದಾರೆ, ಏನ್ ಕಸರತ್ ಮಾಡ್ತಾ ಇದ್ದಾರೆ?
ಎಸ್ ಶರ್ಮಿತಾ, ಇಷ್ಟು ದಿನಗಳ ಕಾಲ ಏನು ಚುನಾವಣೆ ಅನೌನ್ಸ್ ಆದಾಗಿಂದ ಪ್ರ ಪ್ರಚಾರ ಬಹಿರಂಗ ಸಭೆಗಳಾಗಿರ್ಬೋದು, ಸಭೆ ರೋಡ್ ಶೋ ಮೂಲಕ ಅಬ್ಬರದ ಪ್ರಚಾರವನ್ನು ಮೂರು ಪಕ್ಷಗಳ ಅಭ್ಯರ್ಥಿಗಳು ಮಾಡ್ತಾ ಇದ್ರು. ಮೂರು ಪಕ್ಷಗಳ ಅಗ್ರಗಣ್ಯ ನಾಯಕರು ಬಂದು ಏನು ಆರ್ ಆರ್ ನಗರದಲ್ಲಿ ಪ್ರಚಾರವನ್ನು ಮಾಡುವಂಥ ಒಂದು ಕೆಲಸವನ್ನು ಮಾಡಿದರು. ಆದರೆ ನಿನ್ನೆ ಸಂಜೆ ಆರು ಗಂಟೆಯಿಂದ ಏನು ಬಹಿರಂಗ ಪ್ರಚಾರ ಅನ್ ಅಂತ್ಯವಾಗಿದೆ. ಹೀಗಾಗಿ ಇಂದು ಮೂರು ಕ್ಷೇತ್ರ ಮೂರು ಪಕ್ಷದ ಅಭ್ಯರ್ಥಿಗಳೇನಿದ್ದಾರೆ ಅವರು ಮೂರು ಜನನೂ ಕೂಡ ಮನೆ ಮನೆಗೆ ತೆರಳಿ ಒಂದು ಪ್ರಚಾರವನ್ನು ನಡೆಸುವಂಥ ಕಾರ್ಯ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಏನು ಆರ್ ಆರ್ ನಗರ ದೊಡ್ಡ ಕ್ಷೇತ್ರ, ಇಡೀ ದಿನದಲ್ಲಿ ಮೂರು ಒಂಬತ್ತು ವಾರ್ಡ್ಗಳೇನಿದೆ ಆರ್ ಆರ್ ನಗರದಲ್ಲಿ ಅಷ್ಟಕ್ಕೂ ಕೂಡ ಹೋಗೋಕ್ಕೆ ಸಾಧ್ಯ ಇಲ್ಲ. ಆದರೆ ಎಲ್ಲೆಲ್ಲಿ ತಮ್ಮ ತಮ್ಮ ಓಟ್ಗಳು ಪ್ರಬಲವಾಗಿವೆ ಅಲ್ಲಿ ಕೆಲವು ಕಡೆಗಳಿಗೆ ಮಾತ್ರ ಹೋಗುವಂಥ ಒಂದು ಪ್ಲಾನನ್ನು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಏನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕುಸುಮಾ ಅವರು ಇಂದು ಬೆಳಗ್ಗೆ ಒಂದು ಹತ್ತು ಗಂಟೆಯಿಂದ ಮನೆ ಮನೆಗಳಿಗೆ ತೆರಳಿ ಪ್ರಚಾರವನ್ನು ಆರಂಭಿಸುವ ಮತಯಾಚನೆಯನ್ನು ಮಾಡುವಂಥ ಕೆಲಸವನ್ನು ಆರಂಭಿಸಲಿದ್ದಾರೆ. ಹಾಗೆ ಜೆ ಡಿ ಎಸ್ ಅಭ್ಯರ್ಥಿ ಕೃಷ್ಣಮೂರ್ತಿ ಅವರು ಜ್ಞಾನಭಾರತಿಯ ಸುತ್ತಮುತ್ತ, ಅಂದರೆ ಜ್ಞಾನಭಾರತಿಯ ವಾರ್ಡ್ನಲ್ಲೇ ಅವರು ಹುಟ್ಟಿ ಬೆಳೆದಿದ್ದಾಗಿರೋ ಬೆಳೆದಿದ್ದಾಗಿರೋದ್ರಿಂದ ಅಲ್ಲಿನ ಏನು ಲೋಕಲ್ ಮತದಾರರನ್ನು ಸೆಳೆಯುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹಾಗೆ ಮುನಿರತ್ನ ಕೂಡ ಏನು ಆರ್ ಆರ್ ನಗರದ ವಿವಿಧ ಕ್ಷೇತ್ರಗಳಲ್ಲಿ ಏನು ಮತೆಯನ್ನು ಮತ ಬೇಟೆಯನ್ನು ಮಾಡಲಿದ್ದಾರೆ ಅಂತ ಹೇಳ್ಬೋದು.
Okay fine
ಇನ್ನು ನಾಯಕರು ಈ ಒಂದು ಕ್ಷೇತ್ರದತ್ತ ಸುಳಿ.
fine ಇದು ಆರ್ ಆರ್ ನಗರದಲ್ಲಿ ಕೊನೆ ಹಂತ ಅಂದ್ರೆ ಕೊನೆ ಹಂತದಲ್ಲಿ ಯಾವ ತರ ಅಭ್ಯರ್ಥಿಗಳು ಕಸರತ್ ಮಾಡ್ತಿದ್ದಾರೆ ಅಂತ ನಮ್ಮ ರಿಪೋರ್ಟರ್ ಆನಂದ್ ಮಾಹಿತಿ ಕೊಡ್ತಾ ಇದ್ರು. Please be online Anand. ಇನ್ನು ಶಿರಾ ಕ್ಷೇತ್ರದಲ್ಲೂ ಕೂಡ ಮನೆ ಮನೆ ಪ್ರಚಾರವನ್ನ ಇವತ್ತು ಅಭ್ಯರ್ಥಿಗಳು ಮಾಡ್ತಾರೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಮತಬೇಟೆಯನ್ನ ಶುರು ಮಾಡ್ತಾರೆ. ಜಯಚಂದ್ರ, ಅಮ್ಮಾಜಮ್ಮ ಹಾಗೇನೆ ರಾಜೇಶ್ ಗೌಡ ಅಂತಿಮ ಹಂತದ ಕಸರತ್ತನ್ನ ಶಿರಾ ಕ್ಷೇತ್ರದಲ್ಲಿ ಮಾಡ್ತಾರೆ. ಅಲ್ಲಿಗೆ ಶಿರಾ ಕ್ಷೇತ್ರದಲ್ಲಿ ಮೂವರು ಅಭ್ಯರ್ಥಿಗಳು ಮತಬೇಟೆ ನಡೆಸ್ತಾರೆ. ಕ್ಷೇತ್ರದ ಹೊರಗಡೆಯಿಂದ ನಾಯಕರು ತಮ್ಮದೇ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಬೂತ್ ಮಟ್ಟದ ಮುಖಂಡರಿಗೆ ಕರೆ ಮಾಡಿ ತಂತ್ರಗಾರಿಕೆ ಬಗ್ಗೆ ಅವರು ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ, ಸಲಹೆ ಸೂಚನೆಗಳನ್ನ ಕೊಡ್ತಾ ಇದ್ದಾರೆ. ಅವ್ರೇನ್ ಆರ್ಡರ್ ಪಾಸ್ ಮಾಡ್ತಾರೆ ಅಥವಾ ಸಜೆಷನ್ಸ್ ಕೊಡ್ತಾ ಇದ್ದಾರೆ, ಆ ಪ್ರಕಾರವಾಗಿ ಈಗ ಅಭ್ಯರ್ಥಿಗಳು ಮತ್ತೆ ಕ್ಷೇತ್ರದ ಒಳಗಿರುವಂತಹ ಬೂತ್ ಮಟ್ಟದ ಕಾರ್ಯಕರ್ತರು ಅದನ್ನ ಫಾಲೋ ಮಾಡ್ತಾ ಇದ್ದಾರೆ. ಶಿರಾ ಪಕ್ಕದ ಮಧುಗಿರಿಯಲ್ಲಿ ದೇವೇಗೌಡರಿದ್ದಾರೆ, ಇನ್ನು ಬೆಳ್ಳುವಿ ಕ್ರಾಸ್ನ ತೋಟದ ಮನೆಯಲ್ಲಿ ವಿಜೇಂದ್ರ ಮುಕ್ಕಾಂ ಹೂಡಿದ್ದಾರೆ, ಕೊರಟಗೆರೆಯಲ್ಲಿ ಪರಮೇಶ್ವರ್ ಇದ್ದಾರೆ, ಮಧುಗಿರಿಯಲ್ಲಿ ಕೆ ಎನ್ ರಾಜಣ್ಣ ಇದ್ದಾರೆ. ಸೊ ಎಲ್ರೂ ಅಂದ್ರೆ ಎಲ್ಲಾ ಪಕ್ಷದ ಪ್ರಮುಖ ನಾಯಕರು ಕ್ಷೇತ್ರದ ಹೊರಗಡೆಯಿಂದ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ದೇವೇಗೌಡರಿಗೆ ಇವತ್ತು ಪ್ರಜ್ವಲ್ ಸಾಥ್ ಕೊಡ್ತಾರೆ. ಸಿಎಂ ಪುತ್ರನ ಮೇಲೆ ಕಾಂಗ್ರೆಸ್ ಜೆಡಿಎಸ್ ಕಣ್ಣಿಟ್ಟಿದೆ. ವಿಜೇಂದ್ರ ತಂತ್ರಕ್ಕೆ ಪ್ರತಿತಂತ್ರವನ್ನ ಹೂಡಬೇಕು ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಹಾಗೇನೆ ಜೆಡಿಎಸ್ ಎರಡೂ ಪಕ್ಷಗಳು ಸಿದ್ಧತೆಯನ್ನ ಮಾಡ್ಕೊಳ್ತಾವೆ. ಅಫ್ಕೋರ್ಸ್ ಎಲೆಕ್ಷನ್ ಅಂದ್ಮೇಲೆ ಅಲ್ಲಿ ರಾಜಕೀಯ ತಂತ್ರಗಾರಿಕೆ, ಪ್ರತಿ ತಂತ್ರಗಾರಿಕೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಕೊನೆ ಹಂತದಲ್ಲಿ ಯಾವ ತರ ಕಸರತ್ತನ್ನ ಈಗ ಅಭ್ಯರ್ಥಿಗಳು ಮತ್ತೆ ಪಕ್ಷಗಳು ಮಾಡ್ತಾವೆ, ಪಕ್ಷದ ನಾಯಕರು ಮಾಡ್ತಾರೆ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಹಾಗಾದ್ರೆ ಶಿರಾ ಕ್ಷೇತ್ರದಲ್ಲಿ ಅಂತಿಮ ಹಂತದ ಕಸರತ್ತನ್ನ ಅಭ್ಯರ್ಥಿಗಳು ಮತ್ತೆ ಬೂತ್ ಮಟ್ಟದ ನಾಯಕರು ಯಾವ ತರ ಮಾಡ್ತಾ ಇದ್ದಾರೆ, ಅದರಲ್ಲೂ ನಾಯಕರು ಕ್ಷೇತ್ರದಿಂದ ಹೊರಗಡೆ ಇದ್ಕೊಂಡು ಯಾವ ತರ ಸಲಹೆ ಸೂಚನೆಗಳನ್ನ ಕೊಡ್ತಾ ಇದ್ದಾರೆ, ಎಲ್ಲ ವಿಚಾರವಾಗಿ ನಾನು ಮಾಹಿತಿಯನ್ನ ಪಡ್ಕೊಳ್ತೀನಿ ನಮ್ಮ ರಿಪೋರ್ಟರ್ ಕೃಷ್ಣ ಅವರಿಂದ. ಅದಕ್ಕೂ ಮುಂಚೆ ಚಿಕ್ಕದೊಂದು ಬ್ರೇಕ್. ಬ್ಯಾಕ್ ಬೈ ಎಲೆಕ್ಷನ್ ದಂಗಲ್ನಲ್ಲಿ ಶಿರಾ ಕ್ಷೇತ್ರದಲ್ಲಿ ಅಂತಿಮ ದಿನದ ಕಸರತ್ತು ಯಾವ ತರ ನಡೀತಾ ಇದೆ ಅಂತ ಆಗ್ಲೇ ಮಾಹಿತಿಯನ್ನ ಕೊಡ್ತಾ ಇದ್ವಿ. ಇನ್ನಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ನಮ್ಮ ರಿಪೋರ್ಟರ್ ಕೃಷ್ಣ ನಮ್ಮನ್ನ ಜಾಯಿನ್ ಆಗಿದ್ದಾರೆ. ಕೃಷ್ಣ, ಗ್ರೌಂಡ್ ರಿಪೋರ್ಟ್ ಏನ್ ಹೇಳ್ತಾ ಇದೆ ಅಂದ್ರೆ ಅಂತಿಮ ಹಂತದ ಕಸರತ್ತು ಯಾವ ತರ ಅಭ್ಯರ್ಥಿಗಳು ಮಾಡ್ತಾ ಇದ್ದಾರೆ, ನಾಯಕರು ಏನ್ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ ಹೊರಗಡೆ ಅಂದ್ರೆ ಕ್ಷೇತ್ರದಿಂದ ಹೊರಗಡೆ ಅಂದ್ರೆ ಕುತ್ಕೊಂಡು?
ಶರ್ಮಿತಾ, ಶಿರಾ ಕ್ಷೇತ್ರದಲ್ಲಿ ನಾಯಕರು, ಘಟಾನುಘಟಿ ನಾಯಕರುಗಳು ಏನಿದ್ದಾರೆ ಮತದಾರ ಒಲಿಸುವಂಥದ್ದು ಅದೆಲ್ಲ ಮುಕ್ತಾಯ ಆಗಿದೆ. ಈಗ ಏನಿದ್ರು ಕೂಡ ಸ್ಥಳೀಯ ಮುಖಂಡರುಗಳು ಮತ್ತೆ ಸ್ಥಳೀಯವಾಗಿರ್ತಕ್ಕಂಥ ಲೀಡರ್ಗಳೇನಿದ್ದಾರೆ ಬೂತ್ ಮಟ್ಟದಲ್ಲಿ ಅವರು ಈಗ ಕೆಲಸವನ್ನ ಮಾಡಬೇಕಾಗತ್ತೆ. ಅದರಂತೆ ಈಗ ಎಲ್ಲಾ ನಾಯಕರುಗಳು ಕೂಡ ಮೂರು ಪಕ್ಷದ ನಾಯಕರುಗಳು ಅಂದ್ರು ಅದರಲ್ಲೂ ಪ್ರಮುಖವಾಗಿ ಘಟಾನುಘಟಿ ನಾಯಕರುಗಳು ಕ್ಷೇತ್ರದ ವಾರ್ಡ್ನಲ್ಲಿ ಬಾರ್ಡರ್ನಲ್ಲಿ ಕುಳಿತುಕೊಂಡು ಒಂದು ಕೆಲಸವನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಖುದ್ದು ದೂರವಾಣಿ ಮೂಲಕವಾಗಿ ತಮ್ಮ ತಮ್ಮ ಕಾರ್ಯಕರ್ತರಿಗೆ ಫೋನ್ ಅನ್ನ ಮಾಡೋದ್ರ ಮೂಲಕವಾಗಿ ನಾಳೆ ದಿನ ಬೆಳಗ್ಗೆ ಏಳು ಗಂಟೆಗೆ ಮತದಾನ ಶುರುವಾಗ್ತಾ ಇದೆ. ಆ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸವನ್ನ ಮಾಡಬೇಕು ಮತ್ತೆ ಮತದಾರರನ್ನ ಮತಗಟ್ಟೆ ಕೇಂದ್ರದ ಕರೆದುಕೊಂಡು ಹೋಗಿ ತಾವೇ ಮತ ಮತವನ್ನ ಹಾಕಿಸಬೇಕು ಅನ್ನೋ ಒಂದು ಸೂಚನೆಯನ್ನ ಕೊಡ್ತಾ ಇರುವಂತದ್ದು. ಒಂದ್ ಕಡೆ ಮಧುಗಿರಿ ಕ್ಷೇತ್ರದಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಬೀಡು ಬಿಟ್ಟಿದ್ದಾರೆ, ಮತ್ತೊಂದ್ ಕಡೆ ಬೆಳ್ಳುವಿ ಕ್ರಾಸ್ನಲ್ಲಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರ ಪುತ್ರ ಬಿ ವೈ ವಿಜೇಂದ್ರ ಅವರು ಕೂಡ ಬೀಡು ಬಿಟ್ಟಿದ್ದಾರೆ. ಇನ್ನು ಮತ್ತೊಂದ್ ಕಡೆ ಕಾಂಗ್ರೆಸ್ನ ನಾಯಕರುಗಳು ಕೂಡ ಒಂದ್ ಕಡೆ ಜಿ ಪರಮೇಶ್ವರ್ ಅವರು ಕೂಡ ಕೊರಟಗೆರೆಯಲ್ಲಿ ವಾಸ್ತವ್ಯವನ್ನು ಹೂಡಿದ್ರೆ, ಮತ್ತೊಂದ್ ಕಡೆ ಮಧುಗಿರಿಯಲ್ಲೂ ಕೂಡ ಕೆ ಎನ್ ರಾಜಣ್ಣ ಅವರು ವಾಸ್ತವ್ಯವನ್ನು ಹೂಡಿದ್ದಾರೆ. ಅಂದ್ರೆ ಈಗ ಬಹಿರಂಗ ಪ್ರಚಾರಕ್ಕೆ ಅಂತ್ಯವಾದ ನಂತರವಾಗಿ ಇವತ್ತು ಇನ್ನೊಂದು ದಿನ ಬಾಕಿ ಇದೆ ಮತದಾನಕ್ಕೆ. ಈ ಒಂದು ಸಂದರ್ಭದಲ್ಲಿ ಯಾರು ಕೂಡ ಮತದಾರರು ಬಿಟ್ಟು ಬೇರೆ ಯಾರು ಕೂಡ ಉಳಿವಂಗಿಲ್ಲ ಕ್ಷೇತ್ರದಲ್ಲಿ. ಅದಕ್ಕೋಸ್ಕರವಾಗಿಯೇ ಹೊರಗಡೆ ಕೂತ್ಕೊಂಡು ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಅದೇನೇ ಇರ್ಬೋದು, ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರ ಪುತ್ರ ವಿಜೇಂದ್ರ ಮೇಲೆ ಎರಡು ಪಕ್ಷದ ನಾಯಕರು ಕೂಡ ಬಹಳಷ್ಟು ಕಣ್ಣನ್ನ ಇಟ್ಟಿರುವಂತದ್ದು. ಈಗಾಗಲೇ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಆರೋಪವನ್ನ ಮಾಡಿದರೆ ಹಣ ಹಂಚಿಕೆಯನ್ನ ಸಾಕಷ್ಟು ಪ್ರಮಾಣದಲ್ಲಿ ಮಾಡ್ತಿದ್ದಾರೆ ಅನ್ನುವಂಥದ್ದು. ಈಗ ಎರಡು ಪಕ್ಷದ ನಾಯಕರುಗಳು ಕೂಡ ಅವರ ಮೇಲೆ ಕಣ್ಣಿಟ್ಟಿರುವಂತದ್ದು. ಯಾವುದೇ ಕಾರಣಕ್ಕೂ ಕೂಡ ಅಕ್ರಮ ನಡಿಬಾರದು, ಚುನಾವಣಾ ಅಕ್ರಮ ಆಗಿರುವ ನಡಿಬಾರದು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಖುದ್ದು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರಾಗಿರ್ಬೋದು ಮತ್ತೆ ಸಂಸದ ಪ್ರಜ್ವಲ್ ರೇವಣ್ಣ ಅವರು ಕೂಡ ಒಂದು ಖುದ್ದು ಒಂದು ಮುತುವರ್ಜಿಯನ್ನು ವಹಿಸಿದ್ದಾರೆ. ಈ ಬೇರೆ ಬೇರೆ ಚುನಾವಣೆ ಸಂದರ್ಭದಲ್ಲಿ ದೇವೇಗೌಡರು ಇಷ್ಟೊಂದು ತಲೆ ಕೆಡಿಸ್ಕೊಂಡಿರಲಿಲ್ಲ. ಆದ್ರೆ ಶಿರಾ ವಿಧಾನಸಭಾ ಕ್ಷೇತ್ರದಲ್ಲಿ ಶತಾಯಗತಾಯವಾಗಿ ಗೆಲ್ಲಿಸಲೇಬೇಕು ಅನ್ನೋ ಒಂದು ಹಠಕ್ಕೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಪಣ ತೊಟ್ಟಿರುವಂತದ್ದು.
Okay,
ಈ ಒಂದು ಚುನಾವಣೆ ಎಲ್ಲಾ ಬೆಳವಣಿಗೆಗಳನ್ನು ಕೂಡ ಮಾಜಿ ಪ್ರಧಾನಿ ದೇವೇಗೌಡರು ಎಲ್ಲವೂ ಕೂಡ ಒಂದು ಗಮನಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಬಾರ್ಡರ್ನಲ್ಲಿ ಕುಳಿತುಕೊಂಡು ಎಲ್ಲಾ ನಾಯಕರುಗಳು ಕೂಡ ಚುನಾವಣೆಯನ್ನ ಮತದಾರರನ್ನ ಒಲಿಸುವಂತ ನಿಟ್ಟಿನಲ್ಲಿ ಕಾರ್ಯಕರ್ತರ ಮೂಲಕವಾಗಿ ಕೆಲಸವನ್ನ ಮಾಡ್ತಿದ್ದಾರೆ ಶಿರಾದಲ್ಲಿ. Sharmita.
fine, thank you Krishna ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. Thank you so much Anand ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇದು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾರೆ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.
ಈ ವಾರ್ತೆ.